ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು, ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿ.
ಬಸವಣ್ಣನೆಂಬ ಜ್ಯೋತಿಯ ಮುಟ್ಟಿಸಲು ಆಚಾರವೆಂಬ ಬತ್ತಿಗೆ, ಬಸವಣ್ಣನೆಂಬ ಜ್ಯೋತಿಯ ಮುಟ್ಟಿಸಲು.
ತೊಳಗಿ ಬೆಳಗುತ್ತಿದ್ದಿತಯ್ಯ, ತೊಳಗಿ ಬೆಳಗುತ್ತಿದ್ದಿತಯ್ಯ ಶಿವನ ಪ್ರಕಾಶ, ಶಿವನ ಪ್ರಕಾಶ, ಶಿವನ ಪ್ರಕಾಶ.
ಕಲ್ಯಾಣ.
ಉಸಿರಿನ ಪರಿಮಳವಿರಲು ಕುಸುಮದ ಹಂಗೆ ಕೈಯ ಎಲ್ಲಿ ಮಾಡ್ಯಾರ ಇದು? ಎಲ್ಲಿ ಮಾಡ್ಯಾರ?
ಆಮೇಲೆ ಅಲ್ಲಿ ಎದುರು ನೋಡಿ.
ಮೆರೆದಂತ ಕಲ್ಯಾಣ. ಜಯ ಕಲ್ಯಾಣಕ್ಕೆ, ಜಯ ಕಲ್ಯಾಣಕ್ಕೆ, ಜಯ ಕಲ್ಯಾಣಕ್ಕೆ ಜಯ ಹೇ. ಮಡಿವಾಳ ಮಾಚಯ್ಯ, ಸಮಗಾರ ಹರಳಯ್ಯ, ಶರಣರು ಮೆರೆದಂತ ನಾಡು. ಮಡಿವಾಳ ಮಾಚಯ್ಯ, ಡೋಹರ ಕಕ್ಕಯ್ಯ, ಮಾದಾರ ಚೆನ್ನಯ್ಯ, ಡೋಹರ ಕಕ್ಕಯ್ಯ, ಮಾದಾರ ಚೆನ್ನಯ್ಯ, ಉದಿಸಿದ ಕಲ್ಯಾಣ ನಾಡು.
ಉದಿಸಿದ ಕಲ್ಯಾಣ ನಾಡು.
ಜಯ ಕಲ್ಯಾಣಕ್ಕೆ, ಜಯ ಕಲ್ಯಾಣಕ್ಕೆ, ಜಯ ಕಲ್ಯಾಣಕ್ಕೆ ಜಯ ಹೇ. ಮಧುವಯ್ಯ ಹರಳಯ್ಯ ಉಭಯರು ಕೂಡಿ ಜಾತಿಗೆ ಸವಾಲು ಹೂಡಿ.
ಮಧುವಯ್ಯ ಹರಳಯ್ಯ ಉಭಯರು ಕೂಡಿ ಜಾತಿಗೆ ಸವಾಲು ಹೂಡಿ.
ನೀಲಶೀಲರು ಒಟ್ಟಾಗಿ ಕೂಡಿ, ನೀಲಶೀಲರು ಒಟ್ಟಾಗಿ ಕೂಡಿ, ತೋರಿದರು ಕಲ್ಯಾಣ ಮಾಡಿ.
ತೋರಿದರು ಕಲ್ಯಾಣ ಮಾಡಿ.
ಜಯ ಕಲ್ಯಾಣಕ್ಕೆ, ಜಯ ಕಲ್ಯಾಣಕ್ಕೆ, ಜಯ ಕಲ್ಯಾಣಕ್ಕೆ ಜಯ ಹೇ. ಜಗಕ್ಕಾಯ್ತು ಕಲ್ಯಾಣ, ನಮಗಾಯ್ತು ಕಲ್ಯಾಣ, ಕನ್ನಡದ ಕಲ್ಯಾಣವಾಯಿತು. ಜಗಕ್ಕಾಯ್ತು ಕಲ್ಯಾಣ, ನಮಗಾಯ್ತು. ಭಕ್ತಿಯ ಭಂಡಾರಿ ಬಸವಣ್ಣನಿದ್ದ ಕನ್ನಡದ ಪುಣ್ಯ ನಾಡು. ಭಕ್ತಿಯ ಭಂಡಾರಿ ಬಸವಣ್ಣನಿದ್ದ
ಕನ್ನಡದ ಪುಣ್ಯ ನಾಡು.
ವೈರಾಗ್ಯ ನಿಧಿಯಕ್ಕ ಅಲ್ಲ.
ರುದ್ರಾಕ್ಷಿಯಲ್ಲಿ ಔಷಧಿ ಎಲ್ಲ ಗುಣಗಳನ್ನು ಇಟ್ಟುಕೊಂಡು ಈ ದೇಶದಲ್ಲಿ ಮೂಲ ಆಯುರ್ವೇದಿಕ್ ಸಂಸ್ಕೃತಿ ಬಂದಿರತಕ್ಕಂಥದ್ದನ್ನು ನಾವು ಕಾಣುತ್ತೇವೆ. ಬಹಳ ಮುಖ್ಯವಾಗಿ ಈ ರುದ್ರಾಕ್ಷಿ ಎಷ್ಟು ಒಳ್ಳೆಯ ಔಷಧಿ ಗುಣಗಳಿದೆ ಅನ್ನತಕ್ಕಂಥದ್ದನ್ನ ನೀವು ಬಹಳ ಮುಖ್ಯವಾಗಿ ಕಾಣಬೇಕಾಗಿರ್ತಕ್ಕಂಥ ಅನೇಕ ಪುಸ್ತಕಗಳಲ್ಲಿ ಓದಬೇಕು. ಎರಡನೆಯದು, ಇದಕ್ಕೊಂದು ವಿಶೇಷವಾದಂತಹ ಕಲ್ಪನೆ ಏನಿದೆ ಅಂದ್ರೆ, ರುದ್ರನ ಅಕ್ಷಿಯಿಂದ ಬಂದಿರತಕ್ಕಂಥದ್ದು ರುದ್ರಾಕ್ಷಿ ಅನ್ನತಕ್ಕಂಥ ಶಬ್ದವನ್ನು ಹೇಳ್ತಾರೆ. ಕಾರಣ, ನಮ್ಮಲ್ಲಿ ಈ ಪರಂಪರೆಯಲ್ಲಿ ಇದನ್ನು ತೆಗೆದುಕೊಂಡು ಬಂದಿದ್ದಾರೆ. ಆದರೆ ಬಸವಣ್ಣನವರು 8 ಆವರಣಗಳನ್ನು ಕೊಟ್ಟಿದ್ದಾರೆ. ಈ 8 ಆವರಣಗಳಲ್ಲಿ ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ, ಪ್ರಸಾದ. ಈ ಬಸವ ಸಂಸ್ಕೃತಿಯೊಳಗಡೆ ರುದ್ರಾಕ್ಷಿಗೆ ಯಾವ ಸಂಸ್ಕೃತಿ ಅದು?
ಇದು ಬಹಳ ದೊಡ್ಡ ಪ್ರಶ್ನೆ ಬಂತು. ಹಾಗಾದರೆ ಬಸವ ಸಂಸ್ಕೃತಿಯಲ್ಲಿ ರುದ್ರಾಕ್ಷಿಗೆ ಏನ್ ಹೇಳಿದ್ದಾರೆ? ನೀವು ಗಮನ ಇಟ್ಟು ನೋಡಬೇಕು. ಗುರು ಅನ್ನತಕ್ಕಂಥದ್ದು ಒಂದು ಕಾಲದಲ್ಲಿ ಜಾತಿ ವ್ಯವಸ್ಥೆಯಲ್ಲಿದ್ದಾಗ ಬಸವಾದಿ ಪ್ರಮಥರು ಹೊಸ ಸಂಸ್ಕೃತಿಗೆ ಅರಿವೇ ಗುರು ಅಂತ ಹೇಳುದು. ಎರಡನೆಯದು, ಲಿಂಗ ಅನ್ನತಕ್ಕಂಥದ್ದು ಸ್ಥಾವರ ಇದ್ದಾಗ ಆಚಾರವೇ ಲಿಂಗ ಅಂತ ಹೇಳುದು. ಜಾತಿ ಅನ್ನತಕ್ಕಂಥದ್ದು ಜಂಗಮ ಇದ್ದಾಗ ಅದರ ಅನುಭವವೇ ಜಂಗಮ ಅಂತ ಹೇಳುದು. ಗುರು, ಲಿಂಗ, ಜಂಗಮ. ವಿಭೂತಿ ಅನ್ನತಕ್ಕಂಥದ್ದು, ಭಸ್ಮ ಅನ್ನತಕ್ಕಂಥದ್ದು ಕೇವಲ ಒಂದೊಂದು ಸಂಕೇತಕ ವರ್ಷಿಪ್ ಆಗಿದ್ದಾಗ ಬಸವಾದಿ ಪ್ರಮಥರು ಭಸ್ಮವನ್ನ ದೈವಿ ಸಂಪತ್ತೇ ಭಸ್ಮ ಅನ್ನತಕ್ಕಂಥ ಪರಂಪರೆಯನ್ನು ತಂದರು. ರುದ್ರಾಕ್ಷಿ ಅನ್ನತಕ್ಕಂಥದ್ದು ಕೇವಲ ಶೈವ ಪರಂಪರೆಯಲ್ಲಿದ್ದಂತಹ ರುದ್ರಾಕ್ಷಿಯನ್ನ ಬಸವಾದಿ ಪ್ರಮಥರು ಜ್ಞಾನ ನೇತ್ರವೇ ರುದ್ರಾಕ್ಷಿ ಅನ್ನತಕ್ಕಂಥದನ್ನ ತಂದರು ಅನ್ನತಕ್ಕಂಥದನ್ನ ಕಾಣಬೇಕಾಗಿರ್ತಕ್ಕಂಥ. ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ. ಮಂತ್ರ ಅನ್ನತಕ್ಕಂಥದ್ದು ಕೇವಲ ಪಠಣ ಇದ್ದಾಗ ಸಾಧನೆಗೆ ಬಂದಿರತಕ್ಕಂಥದ್ದು ಅನ್ನತಕ್ಕಂಥದನ್ನ ತಂದಿಟ್ರು. ಇಲ್ಲಿ ಮಂತ್ರ, ಮನವೇ ಮಂತ್ರ ಅನ್ನತಕ್ಕಂಥದನ್ನ ತಂದಿಟ್ರು. ಹೀಗೆ ಎಲ್ಲಾ ರೀತಿಯಲ್ಲಿ ಹೊಸ ಸಂಸ್ಕೃತಿ ವ್ಯವಸ್ಥೆ ತಂದಿದ್ದಾರೆ. ರುದ್ರಾಕ್ಷಿ ಈ ದೇಶದ ಒಂದು ಸಸ್ಯದ ಬೀಜ. ಇದು ಈ ದೇಶದ ಅತಿ ಅದ್ಭುತವಾದಂತ ಸಸ್ಯದ ಗುಣಗಳಿರ್ತಕ್ಕಂಥದ್ದು ಬೀಜ ಅದು. ಈ ಬೀಜವನ್ನ ನಾವು ಧರಿಸುವುದರಿಂದ ನಮ್ಮ ರೋಗಗುಣಗಳು ಹೋಗ್ತದೆ ಅನ್ನತಕ್ಕಂಥ ಸಂಕೇತವೂ ಇದೆ, ಜ್ಞಾನದ ನೇತ್ರವೂ ಅನ್ನತಕ್ಕಂಥ ಸಂಕೇತವು ರುದ್ರಾಕ್ಷಿಯಲ್ಲಿ ಇದೆ ಅನ್ನತಕ್ಕಂಥದ್ದು ನಾವು ಅರ್ಥ ಮಾಡಿಕೊಳ್ಳಬೇಕು.
ಅಂತಂದ್ರೆ ಸಣ್ಣ ಸಣ್ಣ ಮಕ್ಕಳಿಗೂ ಕೂಡ ವಚನಗಳು ತಿಳಿತಾವ, ಅವರು ಕೇಳ್ತಾರೆ. ಆಮೇಲೆ ವಚನಗಳಲ್ಲಿ ಇರುವಂತಹ ಮೂಲ ಆಶಯ ಏನು ಅಂದ್ರೆ ಕಾಯಕ, ದಾಸೋಹ, ಸಮಾನತೆ ಮತ್ತು ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಳುವಂತ ಒಂದು ವ್ಯವಸ್ಥೆ. ಇದನ್ನ ನಾವು ನಿರಂತರವಾಗಿ ಈ ವಚನಗಳನ್ನ ಓದುವುದರಿಂದ ಅದು ಬರ್ತದೆ. ಸಣ್ಣ ಸಣ್ಣ ಮಕ್ಕಳ ಮೇಲೆ ಅದು ಪರಿಣಾಮ ಆಗ್ತದೆ. ಈಗ ಸಂವಾದ ಮಾಡುವಂತಹ ಉದ್ದೇಶ ಏನು ಅಂತಂದ್ರೆ, ಇವತ್ತು ಮಕ್ಕಳು ವಿಕಾಸ ಆಗಬೇಕು, ತಮ್ಮ ಬದುಕನ್ನ ಸಾರ್ಥಕ ಮಾಡ್ಕೊಳ್ಬೇಕಾಗಿರುವಂತಹ ಹಿನ್ನೆಲೆಯಲ್ಲಿ ತಮ್ಮ ಬದುಕನ್ನ ಕಟ್ಕೊಳ್ಬೇಕು. ದುರ್ದೈವ ಬೇರೆ ಬೇರೆ ಸೆಳೆತಕ್ಕೆ ಒಳಗಾಗಿ ಅವರು ವಿಕಾಸ ಆಗುವ ಬದಲಾಗಿ ವಿಕಾರ ಆಗ್ತಾ ಇರುವಂತಹ ಒಂದು ಸಂದರ್ಭದಲ್ಲಿ ನಾವು ಮಕ್ಕಳಿಗೆ ಈ ಒಂದು ಸಂವಾದ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿರುವಂತಹ ಕಾರಣ ಏನು ಅಂದ್ರೆ, ನಾವು ಸಮ ಸಮಾಜವನ್ನ ನಿರ್ಮಾಣ ಮಾಡಬೇಕು, ವಿಕಾಸವಾಗಿರುವಂತಹ ಸಮಾಜವನ್ನ ನಿರ್ಮಾಣ ಮಾಡಬೇಕು, ವಿಕಾರವಾಗಿರುವಂತಹ ಸಮಾಜವನ್ನ ನಿರ್ಮಾಣ ಮಾಡಬಾರದು ಅನ್ನೋ ಕಾರಣಕ್ಕಾಗಿ ಇಲ್ಲಿ ವಚನಗಳ ಕುರಿತಾಗಿ ಚಿಂತನೆ ನಡೀತದೆ. ಮತ್ತೆ ಬೇರೆ ಪ್ರಶ್ನೆಗಳನ್ನ
ಜಂಗಮ ಮತ್ತು ಸನ್ಯಾಸ ಬಹಳ ದೊಡ್ಡ ಪ್ರಶ್ನೆಯನ್ನೇ ಕೇಳಿದ್ದಾರೆ ಅವರು. ಜೋರಾಗಿ ಚಪ್ಪಾಳೆ ತಟ್ಟಬೇಕು ಅವ್ರ ಮಗಳಿಗೆ.
ಬಹಳ ಮುಖ್ಯವಾಗಿ ತಿಳಿದುಕೊಳ್ಬೇಕು, ಒಂದು ಶಬ್ದ ತಾತ್ವಿಕವಾಗಿ ಇರ್ತದೆ ಅನ್ನತಕ್ಕಂಥದನ್ನು ಪರಿಗಣಿಸಬೇಕು. ಯಾವಾಗ ಶಬ್ದ ವ್ಯಕ್ತಿಯನ್ನು ಗುರುತಿಸುವುದಿಲ್ಲ. ನಿಮ್ಮ ಶಾಲೆಯಲ್ಲಿ ಪಾಠ ಮಾಡುವ ಶಾಲೆಗೆ ಗುರು ಅಂತ ಹೇಳ್ತಾರೆ. ಆ ಗುರುಗೆ ಜ್ಞಾನಕ್ಕೆ ಗುರು ಅಂತಾರೆ ಹೊರತು ವ್ಯಕ್ತಿಗೆ ಗುರು ಅಂತ ಹೇಳೋದಿಲ್ಲ. ಹಾಗೆ ಜಂಗಮ ಅನ್ನತಕ್ಕಂಥ ಶಬ್ದ ವ್ಯಕ್ತಿ ಸಂಬಂಧವಾದಂಥ ಜಾತಿಯ ವ್ಯವಸ್ಥೆಯಲ್ಲ. ಜನನ ಗಮನ ಮರಣಗಳನ್ನ ಅತೀತ ಮಾಡಿಕೊಂಡಿರ್ತಕ್ಕಂಥ ವ್ಯಕ್ತಿ ಯಾರಾದರೂ ಆಗಬಹುದು. ಅದಕ್ಕೆ ಬಸವಾದಿ ಪ್ರಮಥರು ಜಂಗಮ ಅಂತ ಹೇಳಿದ್ರೆ ಸಮಾಜ ಮತ್ತು ಸೇವೆ ಮಾಡುವಂತ ಯಾವ ವ್ಯಕ್ತಿ ಇದ್ರೂ ಸಹ ಅಂತ ವ್ಯಕ್ತಿಯನ್ನ ಜಂಗಮ ಅಂತ ಹೇಳಿ ಕರೆದಿರ್ತಕ್ಕಂಥ. ಎರಡನೆಯದು ಬಹಳ ಮುಖ್ಯವಾಗಿ ತಿಳ್ಕೊಳ್ಬೇಕು, ಬಸವಾದಿ ಪ್ರಮಥರು ಜಂಗಮ ಅನ್ನತಕ್ಕಂಥ ಶಬ್ದಕ್ಕೆ ಸೇವೆ ಅನ್ನತಕ್ಕಂಥ ಶಬ್ದವನ್ನ ಬಳಸಿದ್ದಾರೆ. ವೆರಿ ಇಂಪಾರ್ಟೆಂಟ್ ಅದು, ಸರ್ವಿಸ್ ಮೋಟಿವೇಶನ್ ಅದು. ಆ ಸರ್ವಿಸ್ ಮೋಟಿವೇಶನ್ನ ಒಂದು ಸೀಮಿತವಾದಂತ ವ್ಯಕ್ತಿಗಳಿಗೆ ಕೊಡ್ಲಿಕ್ಕೆ ಸಾಧ್ಯ ಇರೋದಿಲ್ಲ. ಹಾಗಾಗಿ ಜನನ ಗಮನ ಮರಣಗಳನ್ನ ಅತೀತ ಮಾಡಿಕೊಂಡಿರ್ತಕ್ಕಂಥ ಶಕ್ತಿ ಯಾವುದು, ಅದು ಜಂಗಮ ಅನ್ನತಕ್ಕಂಥದ್ದು. ಹಾಗಾಗಿ ಅರಿವು, ಆಚಾರ, ಅನುಭವವನ್ನ ಯಾರು ಪಡೆದುಕೊಂಡಿರ್ತಾರೆ ಅವರು ಜಂಗಮ ಅಂತ. ಅರಿವು, ಆಚಾರ, ಅನುಭವವನ್ನು ಪಡೆದುಕೊಂಡಿರ್ತಕ್ಕಂಥವರಿಗೆ ಜಂಗಮ ಅಂತಾರೆ. ಬಿಳಿ ಕೋಟ್ ಹಾಕಿದವರೆಲ್ಲರೂ ಡಾಕ್ಟರ್ ಅಲ್ಲ, ಕರಿ ಕೋಟ್ ಹಾಕಿದವರೆಲ್ಲ ವಕೀಲರಲ್ಲ, ಕಾವಿ ಬಟ್ಟೆ ಹಾಕಿದವರೆಲ್ಲರೂ ಸನ್ಯಾಸಿಗಳ. ಎರಡಕ್ಕೂ ಉತ್ತರ ಸಿಕ್ಕಿಬಿಟ್ಟೈತೆ ನಿಮ್ಗೆ. ಹಾಗಾಗಿ ಅರಿವು, ಆಚಾರ, ಅನುಭವ ಇದ್ದವನು ಜಂಗಮ ಅಂತಾರೆ. ಆದರೆ ಈ ದೇಶದಲ್ಲಿ ಬಹಳ ಪರಂಪರೆಯ ಶಬ್ದಗಳಿದೆ. ಸನ್ಯಾಸ ಅನ್ನತಕ್ಕಂಥ ಶಬ್ದ ಇದೆಯಲ್ಲ, ಇದು ಬಹಳ ಮುಖ್ಯವಾಗಿರ್ತಕ್ಕಂತಹ ಈ ದೇಶದ ಚಾತುರ್ವರ್ಣದ ವ್ಯವಸ್ಥೆ, ವೈದಿಕ ಪರಂಪರೆಯಲ್ಲಿ ಬರ್ತಕ್ಕಂಥ ಸನ್ಯಾಸತ್ವದ ಜೀವನ ಅಂತಾರೆ. ಈ ಸನ್ಯಾಸ ಅನ್ನತಕ್ಕಂಥ ಪದ ಗೃಹಸ್ಥ, ವಾನಪ್ರಸ್ಥ ಈ ರೀತಿಯ ವ್ಯವಸ್ಥೆ ಒಳಗಡೆ ಬರ್ತಕ್ಕಂಥ ಒಂದು ಶಬ್ದ ಆಗಿರೋದ್ರಿಂದ ಸನ್ಯಾಸಕ್ಕೂ ಜಂಗಮಕ್ಕೂ ಬಹಳ ವ್ಯತ್ಯಾಸ ಇದೆ. ಪ್ರಶ್ನೆ ಕೇಳಿರ್ತಕ್ಕಂಥ ಹುಡುಗಿಯೂ ಸಹ ಪ್ರಶ್ನೆ ಕೇಳುವ ಹಕ್ಕನ್ನ ಅರಿವು ಆಚಾರ ಇಟ್ಟುಕೊಂಡಿರೋದ್ರಿಂದ ಆ ಹುಡುಗಿಯು ಜಂಗಮ ಅನ್ನತಕ್ಕಂಥದ್ದು ಈ ಸಮಾಜದಲ್ಲಿ ಅತಿ ಅದ್ಭುತವಾದಂತ ಸಮಾನತೆಯನ್ನು ಕೊಟ್ಟಿರ್ತದೆ ಅನ್ನತಕ್ಕಂಥದ್ದನ್ನ ಕಾಣಬೇಕು. ಅದಕ್ಕಾಗಿ ಜಂಗಮ ಮತ್ತು ಸನ್ಯಾಸ ಅನ್ನತಕ್ಕಂಥದ್ದು ಬಹಳ ಡಿಫ್ರೆಂಟು. ಸನ್ಯಾಸ ಅನ್ನತಕ್ಕಂಥದ್ದು ಅದು ಕೊನೆಯ ಹಂತ, ಅದು ಬೇರೆ ಬೇರೆ ರೀತಿಯಲ್ಲಿ ಅದು ಶಬ್ದಗಳ ವ್ಯಾಖ್ಯಾನ ಇದೆ. ಆದರೆ ಜಂಗಮ ಇಡೀ ಸಮಾಜವನ್ನ, ಲಿಂಗದ ಮುಖ ಜಂಗಮ ಅಂತ ಹೇಳಿದ್ದಾರೆ ಬಸವಣ್ಣ.
ಲಿಂಗದ ಮುಖ ಜಂಗಮ ಅಂತ ಹೇಳ್ತಾರೆ. ಹಾಗಾಗಿ ಈಗ ಇಲ್ಲಿ ನಡೀತಿರ್ತಕ್ಕಂತ ಒಂದು ಸಭೆ ಇದೆಯಲ್ಲ, ಇದು ಸಂಪೂರ್ಣವಾದಂತ ಸಮುದಾಯದ ಏಳಿಗೆಯ ಜಂಗಮದ ಸಭೆ ಅನ್ನತಕ್ಕಂಥದನ್ನ ನಾವು ಅರ್ಥ ಮಾಡಿಕೊಳ್ಳಬೇಕನ್ನತಕ್ಕಂಥ ಮಾತಿನೊಂದಿಗೆ ನೀವೆಲ್ಲರೂ ಸಹ ಜಂಗಮ ಅಂದ್ರೆ ನಾವೆಲ್ಲರೂ ಸೇವೆ ಮಾಡುವವರು, ದೀನರು, ದುಃಖಿತರು, ದಲಿತರು, ಪ್ರತಿಯೊಬ್ಬರ ಹೃದಯದಲ್ಲಿರುವ ಜ್ಞಾನವೇ ಜಂಗಮ ಅನ್ನತಕ್ಕಂಥದ್ದು ಸಮಾಜ.
ಅದು ನಮ್ಮದೆಲ್ಲ ಆಗಿರುವಂತಹದ್ದು. ಬಸವಣ್ಣನ ಬೆಳಕು ಎಲ್ಲ ಕಡೆಗೂ ಹೋಗುತ್ತೆ ಅನ್ನುವಂತಹ ವಿಚಾರವನ್ನ ಮೊದಲು ಮಾನವನಾಗು ಎಂದಿರುವಂತಹ ಸಿದ್ದಯ್ಯ ಪುರಾಣಿಕರು ಹೇಳ್ತಾರೆ. ಅಂತಹ ಬಸವಣ್ಣನ ಜ್ಯೋತಿಯನ್ನ, ಬಸವ ತತ್ವವನ್ನ ಜನಮಾನಸಕ್ಕೆ ತಲುಪಿಸಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ಬಸವ ಸಂಸ್ಕೃತಿ ಅಭಿಯಾನವು ಇಂದಿನಿಂದ ಪ್ರಾರಂಭಗೊಳ್ತಾ ಇದೆ. ಇದೀಗ ಬೀಜವನ್ನು ಬಿತ್ತಿ ಬಸವ ತತ್ವವನ್ನ ಬೆಳೆಯನ್ನ ಬೆಳೆಯುವ ಸಲುವಾಗಿ ಇದೀಗ ಜಗದ್ಗುರು ಮಹಾಸನ್ನಿಧಿಯವರು, ಬಾಲ್ಕಿಯ ಪರಮ ಪೂಜ್ಯರು, ಸಾಣೆಹಳ್ಳಿಯ ಪರಮ ಪೂಜ್ಯರು ಸಸಿಗೆ ನೀರನ್ನ ಎರೆಯುವುದರ ಮೂಲಕ ಬಸವಣ್ಣನ ಬಳ್ಳಿಯನ್ನ, ಬಸವಣ್ಣನ ವೃಕ್ಷವನ್ನ ಇದೀಗ ಅವರು ಬೆಳೆಸ್ತಾ ಇದ್ದಾರೆ. ಬಂಧುಗಳೇ, ಜೋರಾದ ಚಪ್ಪಾಳೆಯನ್ನ ತಟ್ಟುವುದರೊಂದಿಗೆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸಾಕ್ಷೀಕರಿಸಬೇಕು. ಅಪ್ಪಿ, ಅಪ್ಪಿ.